ನಮಸ್ಕಾರ ಪ್ರಿಯ ವೀಕ್ಷಕರೇ, ದೊಡ್ಡಬಳ್ಳಾಪುರ ನಗರದಲ್ಲಿ ವೈದ್ಯರ ನಿರ್ಲಕ್ಷ್ಯ, 9 ತಿಂಗಳ ಗರ್ಭಿಣಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ದೊಡ್ಡಬಳ್ಳಾಪುರ ನಗರದ ತಾಯಿ ಮಗು ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದಲ್ಲಿರುವ ಆಸ್ಪತ್ರೆ. ದೊಡ್ಡಬಳ್ಳಾಪುರ ನಗರದ ಬಸವೇಶ್ವರ ನಗರ ನಿವಾಸಿಯಾದ 24 ವರ್ಷದ ಸುಷ್ಮಾ ಮಹೇಶ್ ಸಾವನ್ನಪ್ಪಿರುವ ಮೃತ ದುರ್ದೈವಿ. ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ಸುಷ್ಮಾ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ. ನಿನ್ನೆ ಸಂಜೆ ಬಂದಾಗ ಬಿಪಿ ಮಾತ್ರೆ ಕೊಟ್ಟು ಕಳುಹಿಸಿದ್ದ ವೈದ್ಯರು ಈ ವೇಳೆ ಅಡ್ಮಿಟ್ ಮಾಡಿಕೊಳ್ಳಿ ಎಂದು ಮನವಿ ಮಾಡಿಕೊಂಡಿದ್ದ ಕುಟುಂಬಸ್ಥರು. ಇಂದು ಬೆಳಗ್ಗೆ ತುಂಬ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಸುಷ್ಮಾ ವೈದ್ಯರಿಲ್ಲದೆ ಸೂಕ್ತ ಚಿಕಿತ್ಸೆ ದೊರೆಯದೆ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ನೇರ ಆರೋಪ ಮಾಡುತ್ತಿದ್ದಾರೆ. ಇನ್ನು ಈ ಘಟನೆ ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಯಪ್ಪ, ನನ್ನ ಮಗ ಬೇಕು, ನನ್ನ ಮಗ ಬೇಕು, ನನ್ನ ಬಂಗಾರ ಬಾರೆ ಪಾಪ, ಪಾಪ. ನಾವು ಅವ್ರನ್ನ ಪಾಪ ಪಾಪ ಅಂತ ಕರೆದಿದ್ವಪ್ಪ, ಚಿಕ್ಕ ಹುಡುಗಿಂದ ಪಾಪ ಪಾಪ ಅಂತ ಕರೆದ್ವಪ್ಪ. ಇವತ್ತು ನಾನು ಪಾಪ ಕಳ್ಕೊಬಿಟ್ಟೆ ಅಪ್ಪ. ಅಪ್ಪ, ನನ್ನ ಮಗ ಕೊಡ್ರಪ್ಪ, ನನ್ನ ಮಗನ ಕೊಡ್ರಪ್ಪ. ನೆನ್ನೆನೂ ಬಂದಿದ್ದು ನೋಡ್ರಪ್ಪ, ಎಲ್ಲ ಬರ್ದವ್ರೆ ಸಿಸ್ಟ್ರು. ಅಪ್ಪ, ನಾನು ಯಾಮಾರ್ದಿಲ್ಲಪ್ಪ ನನ್ನ ಮಗಾಗಿ. ನನ್ನ ಮಗನ ಅವರೇ ಯಾಮಾರಿಸ್ಬಿಟ್ರಪ್ಪ. ನನ್ನ ಮಗನ ಕಳ್ಕೊಬಿಟ್ಟಪ್ಪ. ಅಪ್ಪ, ಅಪ್ಪ, ನನ್ನ ಮಗನ ಕೊಡ್ರಪ್ಪ. ಪಾಪ, ಬಾರೆ ಬಾರೆ, ನಿನ್ನಮ್ಮ ಕರೀತೀನಿ. ಎಲ್ಲಮ್ಮ ನನ್ನ ಬಂಗಾರ.
ಯಾವಾಗ ಅಡ್ಮಿಟ್ ಆಗಿದ್ದು?
ಅಡ್ಮಿಂಟ್ ಎಲ್ಲಪ್ಪ, ನೆನ್ನೆ ವಾಪಸ್ ಕಳಿಸ್ಬಿಟ್ರು. ಅಡ್ಮಿಂಟ್ ಮಾಡ್ಕೊಂಡಿಲ್ಲ, ಎಲ್ಲ ನಾರ್ಮಲ್ ಆಯ್ತು ಹೋಗ್ರಿ ಅಂದ್ಬಿಟ್ರು. ನಾವು ಹೋಗ್ಬಿಟ್ವಿ. ನನ್ಗೆ ಅಡ್ಮಿಂಟ್ ಮಾಡ್ಕೊಂಡಿದ್ದೆ, ಇವತ್ತು ನನ್ನ ಮಗ ಸಿಕ್ಕೋದೆ. ಏನು ಮಾಡಲಿ, ನನ್ನ ಮಗನ ಕಳ್ಕೊಬಿಟ್ಟೆ. ನನ್ನ ಮಗ ಸಿಕ್ಕಲ್ಲ ಇನ್ನ, ನನ್ನ ಮಗ ನನ್ನ ಬಿಟ್ಟು ಹೋಗ್ಬಿಟ್ಲು. ಅಪ್ಪ, ನನ್ನ ಮಗನ ಕೊಡ್ರಪ್ಪ. ಅಪ್ಪ.
ಏನು ಹೇಳಿದ್ರು ಡಾಕ್ಟರ್? ಏನು ಹೇಳಿದ್ರು?
ಯಾವಾಗ ಸಮಯ?
ಈಗ.
ಇವಾಗ ಏನು ಹೇಳ್ತಾರೆ, ಒಳಗೆ ಕರ್ಕೊಂಡ್ರು ಎಲ್ಲ ಪೈಪ್ಗಳು ಅದು ಯಾವ ಥರ ಜೋಡಿಸ್ರು, ನಿಲ್ಸ್ಕೊಂಡ್ರು. ನಾನು ಒಳಗೆ ಹೋಗಕ್ಕೆ ಬಿಡಲಿಲ್ಲ. ನನಗೆ ಯಾಕೆ ಏನು ಹೇಳ್ತಾ ಇಲ್ಲ, ಉಸಿರಾಡ್ತೈತೆ ನೋಡ್ರಿ ಏನು ಇದಕ್ಕೆ. ನಾವು ಯಾರು ಏನಿಲ್ಲ ಹೋಗ್ರಮ್ಮ ಆಚೆಗೆ ಅಂದರು. ನಾನು ಈಚೆ ಕಳಿಸ್ಬಿಟ್ರು. ನನ್ನ ಮಗಳು ಹೋದ್ಲು ಒಳಕ್ಕೆ, ಅವಳಿಗೂ ಏನು ಹೇಳಿಲ್ಲ. ಆಮೇಲೆ ತಲೆಗಳು ಹಿಂಗೆ ಅನ್ಕೊಂಡ್ರಂತೆ. ಆವಾಗ ನನಗೆ ನಮ್ಮಮ್ಮ ಬಡ್ಕೊತಾಳೆ ಅಂತ ಹೇಳ್ದಂಗೆ ಮುಚ್ಚಿಕ್ಕ ಬಿಟ್ಟು ತಿರ್ಗಾ ತೀರ್ಮಾನ ಆಗೋದ್ಮೇಲೆ ಅಮ್ಮ ಇಲ್ಲ ಅಂದ್ಬಿಟ್ರಪ್ಪ. ನನ್ನ ಮಗನ ಕಳ್ಕೊಬಿಟ್ಟೆ, ನನ್ನ ಮಗ ಬೇಕು, ಕೊಡ್ರಿ ನನ್ನ ಮಗನ, ಕೊಡ್ರಿ ನನ್ಗೆ ಮಗನ. ಏನಕ್ಕೆ ನಾ ಇಂಥ ಹಾಸ್ಪಿಟ್ಲಿಗೆ ಕೊಂಡಿದ್ದೀರಾ?
ಡೈಲಿ ಚೆಕಪ್ ಇಲ್ಲೇನ ಬರ್ತಿದ್ದೀರಾ?
ಕೇಳಿ ಈಗ ನೋಡ್ರಿ, ಅವರೇ ಬರ್ದಿರೋದು. ಇಲ್ಲೇ ನಾನು ಹೋಗ್ತಿದ್ದೆ. ನನ್ನ ಮಗ ನಾನು ವಾಮಿಟ್ ಆಗದಾಗ್ಲಿಂದ ಇಲ್ಲಿಗೆ ಕರ್ಕೊಬಂದ್ರು. ಅಲ್ಲಿ ಒಬ್ಬನೇ ಇರ್ತಾನೆ ಪಾಪ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾನೆ. ನಾನು ಅಳಿಯಕ್ಕೆ ತೊಂದರೆ ಆಗುತ್ತೆ ಅಂತ ನಾನು ಕರ್ಕೊಬಂದು ನಾನು ಸಾಕೊಂಡೆ. ನನ್ನ ಮನೆಗೆ ಬಿಟ್ನಪ್ಪ ನಾನು ಅಳಿಯ. ಇವಾಗ ನಾನು ಅಳಿಯ ಬಂದ್ರೆ ನಾನು ಕೇಳ್ತಾನೆ, ಎಲ್ಲಿ ನಾನು ಹೆಂಡ್ತಿ? ನಾನು ಏನು ಬಾಯಿ ಮಾಡ್ಕೊಂಡಪ್ಪ ಇವಾಗ? ಹೆಂಡ್ತಿನ ಹೋಗೇ ಬರೇ ಅಂದಿಲ್ಲ, ಹಂಗೆ ಸಾಕಿದ್ದೆ ನನ್ನ ಮಗ ಅಳಿಯ. ಅಪ್ಪಿ ಅಪ್ಪಿ ಅಂತ ಸಾಕೊಂಡಪ್ಪ ನಾನು ಅಳಿಯ. ಜೀವನೇ ಅವಳ ಮೇಲೆ ಇಟ್ಕೊಂಡಿದ್ದೆ. ಎಲ್ಲಪ್ಪ ಇವಾಗ ನನ್ನ ಮಗ? ನನ್ನ ಅಳಿಯ ನಾನು ಎಲ್ಲಪ್ಪ ಹೆಂಡ್ತಿನ ತಂದ್ಕೊಡ್ಲಿ ಬಿಡ್ತಾನೇನಪ್ಪ. ಎಲ್ಲಿ ನನ್ನ ಹೆಂಡ್ತಿ ನಿನ್ನ ಮನೆಗೆ ಬಿಟ್ಟಿದ್ದೆ, ನಾನು ಏನು ಬಾಯಿ ಪಡ್ಕೊಂಡು ಇವಾಗ ನಾನು ಹೆಂಗೆ ಹೇಳಲಿ ಅವ್ನಿಗೆ ಉತ್ತರ?
ಅಲ್ಲ, ಮಗು ಏನಾಗಿ ಅಂತ ಏನೋ ಹೇಳಿದ್ರ?
ಏನೈತೆ ಸ್ವಾಮಿ, ಇಷ್ಟೇ ಹೇಳ್ತಾನೆ ಇದ್ದೀನಲ್ಲ, ಉಸಿರು ಕಟ್ತಾ ಐತೆ ಅಂತ ಎಡವೆಲ್ ನೆನ್ನೆಲ್ಲ ಕೇಳ್ಕೊಂಡಿದ್ದೀವಲ್ಲ, ಮಗ ಜಗ್ಗುತ್ತೆ ಮೇಲೆ ಉಸಿರು ಕಟ್ದಂಗೆ ಆಗುತ್ತೆ, ತಡಿಬೇಕು ಅಂದ್ರಪ್ಪ.
ಯಾರು ಡಾಕ್ಟರ್ ಇಲ್ಲ ಸರ್.
ನಾವ್ ಇನ್ನೇನು ಹೇಳೋಣ ಅವ್ರಿಗೆ?
ಯಾರು ಡಾಕ್ಟರ್ ಇದುವರೆಗೂ ಯಾರು ಬಂದೇ ಇಲ್ಲ ಇಲ್ಲಿ.
ಉಸಿರು ಕಟ್ತೈತೆ ಅಂತ ಕೇಳ್ಕೊಂಡ್ರೆ ಹಂಗೆ ಮಗ ಕೆಳಗೆ ಜಗ್ಗುತ್ತೆ, ಮೇಲೆ ಉಸಿರು ಕಟ್ದಂಗೆ ಆಗುತ್ತೆ, ತಡ್ಕೋಬೇಕು ಅಂದ್ರೆ ನಾವು ಇನ್ನೇನು ಮಾತಾಡಲಿ? ನಾನು ಸಿಜರಿಂಗ್ ಮಾಡಿದರೆ ನೆನ್ನೆ ನನ್ನ ಮಗ ಸಿಕ್ಕೋದು, ಇನ್ನೇನು ದಿನಗಳು ಆಗೋಗಿದ್ದು. ಏನಕ್ಕೆ ಅವ್ರು ಹಿಂಗೆ ಮಾಡಿದ್ರೆ ನನ್ನ ಮಗನ? ಇವಾಗ ಯಾರು ಎತ್ಕೊಡ್ತಾರ ಎತ್ಕೊಡ್ರಿ, ನನ್ನ ಮಗ ಬೇಕು. ದೇವ್ರಂತ ಹಳೆಯ ಸಿಕ್ಕಿದ್ದ ಅಕ್ಕ, ಏನ್ ಸಿಕ್ಕಿದ್ದ?
ಬಂದು
ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ಲ.
ಅದೆಲ್ಲ ನಮಗೆ ಪ್ರಶ್ನೆ ಅಲ್ಲ ಸರ್. ಇಲ್ಲಿ ಈ ತರ ಒಂದು ಘಟನೆ ಆಗಿದೆ ನೋಡಿ, ಅವ್ರದ್ದು ಒಂದು ಘಟನೆ ಆಗಿದೆ, ನಮ್ಗೆ ಅದು ಬೇಡ. ಈಗ ಅರ್ಜೆಂಟ್ ಆಗಿ ಈಗ ಏನ್ ಘಟನೆ ಆಗಿದೆ, ಇಲ್ಲಿ ಒಂದು ಗರ್ಭಿಣಿ ಸಾವನ್ನಪ್ಪಿದೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅವ್ರು ಬರ್ಲಿ, ಅವ್ರು ಬಂದು ಉತ್ತರ ಕೊಡ್ಲಿ.
ಮಗ ಅಲ್ಲಪ್ಪ, ಎಲ್ಲ ಬರ್ತೈತೆ ನಮ್ಮ ಮಗ.